ಬನವಾಸಿ ಕಲಿಗಳು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಮೊದಲ ತಂಡ Bengaluru Hudugaru. ಉಪಯುಕ್ತ ತರಬೇತಿಗಳನ್ನು ನೀಡುತ್ತಾ ನಿರ್ ನಿಸ್ವಾರ್ಥವಾಗಿ ಹಾಗೂ ಯುವಜನತೆಗೆ ಸ್ಫೂರ್ತಿದಾಯಕರಾಗಿ ಸಲ್ಲಿಸ್ತಾ ಇರುವಂತಹ ಸೇವೆಯನ್ನು ಗುರುತಿಸಿ Banavasi Kannadigaru ತಂಡವು ಕೊಡುಮಾಡುವಂತಹ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬನವಾಸಿ ಕಲಿಗಳು ಪ್ರಶಸ್ತಿ ನೀಡಿ ಇದು ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಮತ್ತೊಮ್ಮೆ Bengaluru Hudugaru ತಂಡಕ್ಕೆ ಜೋರಾದ ಚಪ್ಪಾಳೆಯ ಮುಖೇನ ನಾವು ವಂದನೆಗಳು, ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಈ ಒಂದು ನಿಸ್ವಾರ್ಥ ಸೇವೆ ನಿರಂತರವಾಗಿ ನಡೀತಾ ಇರಲಿ ಅನ್ನುವಂತಹ ಅಭಿಲಾಷೆಯೊಂದಿಗೆ ಬನವಾಸಿ ಕಲಿಗಳು ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಮತ್ತೊಮ್ಮೆ Bengaluru Hudugaru ತಂಡಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಿನ ತಂಡ ಭರವಸೆ ತಂಡ. ಸರ್ಕಾರಿ ಶಾಲೆ ಹಾಗೂ ಬಡ ಮಕ್ಕಳ ವಿದ್ಯಾಭ್ಯಾಸ ಹಾಗೂ ಆರೋಗ್ಯ ಕ್ಷೇಮಾಭಿವೃದ್ಧಿಗಾಗಿ ಅನೇಕ ಅಭಿಯಾನಗಳ ಅಡಿಯಲ್ಲಿ ನಿಸ್ವಾರ್ಥವಾಗಿ ಹಾಗೂ ಯುವಜನತೆಗೆ ಸ್ಫೂರ್ತಿದಾಯಕರಾಗಿ ಸಲ್ಲಿಸ್ತಾ ಇರುವಂತಹ ಸೇವೆಯನ್ನು ಗುರುತಿಸಿ Banavasi Kannadigaru ಕೂಡ ಮಾಡುವಂತಹ ಬನವಾಸಿ ಕಲಿಗಳು ಪ್ರಶಸ್ತಿಯನ್ನ ನೀಡಿ ಭರವಸೆ ತಂಡವನ್ನು ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ. ಇದು ವೇದಿಕೆಯಲ್ಲಿ ಭರವಸೆ ತಂಡ.
ಒಂದು ನಿಮಿಷ, ಈ ಭರವಸೆ ನಮ್ಮ ಸುನಿಲ್ ಈ ತಂಡದ ಬಗ್ಗೆ, ಇದು ನನ್ನ ಭಾಳ ಆತ್ಮೀಯವಾದಂಥ ತಂಡ. ಈ ಬೆಂಗಳೂರಲ್ಲಿ the great trigonometrical survey of India, ಇಡೀ ಭಾರತವನ್ನು ಅಳೆಯುವಂಥ ಸಾಧನ ಶುರುವಾಗಿದ್ದು ಬೆಂಗಳೂರಲ್ಲಿ ಸಾವಿರದ ಎಂಟುನೂರಲ್ಲಿ ಲೆಫ್ಟಿನೆಂಟ್ ಕರ್ನಲ್ ವಿಲಿಯಂ ಲ್ಯಾಮ್ಡನ್ ಅದನ್ನು ಅಳೆಯೋದಕ್ಕೆ ಶುರು ಮಾಡಿದ the great Bangalore ಬೈಸ್ಲೈನ್ ಅಂತ. ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಮ್ಮದು ಬಿ ಬಿ ಎಂ ಪಿ ಕಸದ ತೊಟ್ಟಿ ಆಗೋಗಿತ್ತು. ನಾನು ಅದನ್ನು ವೀಡಿಯೋ ಮಾಡಿ ಯಾರಾದರೂ ಇದನ್ನು ಕ್ಲೀನ್ ಮಾಡ್ರಪ್ಪ ಅಂದಾಗ ಸುನೀಲ್ ಫಸ್ಟ್ ಕಾಲ್ ಮಾಡಿದ್ದು ನನಗೆ, ನಾವು ಕ್ಲೀನ್ ಮಾಡ್ತೀವಿ ಅಂತೇಳಿ ಕ್ಲೀನ್ ಮಾಡಿ ಇವತ್ತು ಅದು ಒಂದೊಳ್ಳೆ ಪಾಯಿಂಟ್ ಆಗಿದೆ. Thanks to Bharavase team. ಇಂಥವ್ರು ಇನ್ನೂ ನೂರಾಗಬೇಕು, ಇಂಥ ಸಂತತಿ ಇನ್ನೂ ನೂರಾಗಬೇಕು, ಭರವಸೆ ಇಂಥವ್ರು ಬೆಳಿಬೇಕು.
ಮತ್ತೊಮ್ಮೆ ಅಭಿನಂದನೆಗಳು ಭರವಸೆ ತಂಡಕ್ಕೆ. ಮುಂದಿನ ತಂಡ Swayam Jagruti ತಂಡ.
ಈ Swayam Jagruti ತಂಡನೂ ಅಷ್ಟೇ, ನಮ್ಮ ಅಜಯ್ ನೇತೃತ್ವದ ಅಜಯ್ ಮತ್ತು ಶ್ರೀಕಾಂತ್ ಮತ್ತು ನಮ್ಮ ಈ ಎಲ್ಲ ಹುಡುಗರು ಎಂಥ ವಿನೂತನವಾದಂಥ ಒಂದು ಕಾರ್ಯಕ್ರಮ ಮಾಡಿದ್ರು ಅಂತಂದರೆ, ಅವರು ಶಿವಗಂಗೆ ಹೋಗ್ಬಿಟ್ಟು ಏನು ಮಾಡಿದ್ರು ಅಂತಂದರೆ, ಶಿವಗಂಗೆಯಲ್ಲಿ ಕೆಳಗಡೆಯಿಂದ ಈ ಟ್ರೆಕ್ ಹೋಗೋ ಹುಡುಗರ ಹತ್ರ ಎಲ್ಲ ನೀವು ವಾಟ್ರ್ ಬಾಟ್ಲ್ ತೊಗೊಂಡೋಗ್ಬೇಕಾದ್ರೆ ಮೊದಲು ಇಲ್ಲಿ ಕೆಳಗಡೆ ಡಿಪಾಸಿಟ್ ಇಟ್ಬಿಟ್ಟು ವಾಟ್ರ್ ಬಾಟ್ಲ್ ತೊಗೊಂಡೋಗಿ, ಖಾಲಿ ಬಾಟ್ಲು ತೊಗೊಂಬಂದು ನೀವು ವಾಪಸ್ ಇಸ್ಕೊಂಡು ಹೋಗಿ ಅಂತ ಭಾಳ ವಿನೂತನವಾದಂಥ ಯೋಜನೆ ಮಾಡಿ ಸಕ್ಸಸ್ ಆದರು. ಎಲ್ಲ ಕಡೆ ಅವ್ರ ಮೇನ್ ಮೋಟೋ ನಮ್ಮ Swayam Jagruti ತಂಡದ ಏನಪ್ಪ ಅಂತಂದರೆ ಪ್ಲಾಸ್ಟಿಕ್ ಬ್ಯಾನ್ ಮಾಡಿ, ಎಲ್ಲ ಪ್ರವಾಸಿ ತಾಣಗಳಲ್ಲಿ ದೇವಸ್ಥಾನಗಳಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಮಾಡಿ ಅಂತ ಒಂದು ಮೋಟೋ ಇಟ್ಕೊಂಡಿದ್ದಾರೆ. ಅದಲ್ಲದೆ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ Swayam Jagruti ತಂಡಕ್ಕೆ ಅಂತ ನಾನು ಬಯಸ್ತೀನಿ.
ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಿರಂತರವಾಗಿ ಶ್ರಮಿಸ್ತಾ ಇರುವಂತಹ Swayam Jagruti ತಂಡಕ್ಕೆ ಇದು ಬನವಾಸಿ ಕಲೆಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ.
ಮುಂದಿನ ತಂಡ ಗಂಧದ ಗುಡಿ ಬಳಗ. ಗಂಧದ ಗುಡಿ ಬಳಗ ರಿಜಿಸ್ಟರ್ ಕರ್ನಾಟಕ. ಪಾರದರ್ಶಕವಾಗಿ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನವನ್ನು ಮುಂದುವರಿಸುತ್ತಾ ಸರ್ಕಾರಿ ಶಾಲೆಗಳ ಸ್ವಚ್ಛತೆ ಜೊತೆಗೆ ಅಗತ್ಯ ವಸ್ತುಗಳ ಅವಶ್ಯಕತೆಗಳ ಪೂರೈಕೆ ಮಾಡುವುದರ ಜೊತೆಗೆ ನುಡಿ ಸಂರಕ್ಷಣೆ ಮಾಡಲು ಶ್ರಮಿಸ್ತಾ ಇರುವಂತಹ ಇವರ ಸೇವೆಯನ್ನು ಗುರುತಿಸಿ Banavasi Kannadigaru ತಂಡವು ಕೊಡಮಾಡುವಂತಹ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ Banavasi Kaligalu ಪ್ರಶಸ್ತಿಯನ್ನು ನೀಡಿ ಇದು ಗೌರವಿಸಿ ಅಭಿನಂದಿಸಲಾಗ್ತಾ ಇದೆ.